ಹತ್ರ ಇದ್ದಾರೆ ಅಚ್ಯುತ್ ಸರು, ಅನಿತಾ ಮೇಡಮು, ನಮ್ಮ ಸಿನಿಮಾಟೋಗ್ರಫರ್ ಸರು. ಅಂಡ್ ಇವರೆಲ್ಲ ಮಾತಾಡಿದ್ ನೋಡಿ ನಾನು ಎಷ್ಟು ಮಾ ಎಷ್ಟೊಂದು ಮಾತಾಡೋದಿದೆ ಅಂತ ಅನ್ನಿಸ್ಬಿಡ್ತು. They all filled my hearts. Thank you so much, thank you so much. And ಎಲ್ಲರೂ ಪಿಲ್ಲರ್ಸ್ ತರ ನನಗೆ ನಿಂತಿದ್ದಾರೆ ಅಂತ ನಾನು ಹೇಳ್ಬಹುದೇ ಹೊರತು it's not the other way round. What we give is what we get back ಅನ್ನೋದು ನನ್ಗೆ ಇವತ್ತು ಅನ್ನಿಸ್ತು, ನಿಜ ಅನ್ನಿಸ್ತು. So without the family support, especially ಒಂದು ಹೆಣ್ಮಗು ಆಗ್ಲಿ ಒಬ್ಬ ಗಂಡು ಹುಡುಗ ಆಗ್ಲಿ ಆಗಲ್ಲ ಇಷ್ಟೊಂದೆಲ್ಲ ಮಾಡಕ್ಕೆ. I really thank my families and Virat's family also, without which ಇಷ್ಟು ದೂರ ಬರಕ್ ಆಗ್ತಿರ್ಲಿಲ್ಲ. ಪ್ರತಿಯೊಂದು ಏಳು ಬೀಳು ಇದ್ದೇ ಇರುತ್ತೆ, ಆ, ಕಷ್ಟ ನೋವುಗಳು ಇದ್ದೇ ಇರುತ್ತೆ, ಹಾಗೂ ಸುಖ ದುಃಖಗಳು ಇದ್ದೇ ಇರುತ್ತೆ. ಸೊ ಇವಾಗ ಏನೋ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ನಾವು ಕಾಲ್ ರಿಪೇರಿ ಮಾಡಿಸ್ಕೋತೇವೆ ಹೊರತು ಕಾಲ್ ತೆಗ್ದಾಕಿ ಮುಂದಕ್ಕೆ ಹೋಗಕ್ ಆಗಲ್ಲ. ಸಂಬಂಧಗಳು ಹಾಗೇನೆ, ಏನೋ ಒಂದು ಬರುತ್ತೆ, ಏನೋ ಒಂದು ಹೋಗುತ್ತೆ. ನಾವು ಏನ್ ಜಾಸ್ತಿ ನೋಡ್ಬೇಕು, ಏನು ಬಿಡ್ಬೇಕು ಅನ್ನೋದು ತುಂಬಾ ದೊಡ್ಡ ಮೆಸೇಜು. ನಮ್ ಲೈಫಲ್ಲಿ ನಡೆದಿರೋದನ್ನ ಅಲ್ಲೊಂದ್ ಸ್ವಲ್ಪ ತೋರ್ಸೋದಕ್ಕೆ ಟ್ರೈ ಮಾಡಿದೀವಿ. ನಾವು ಕಲ್ತಿರೋದನ್ನ ಇನ್ನೊಂದಷ್ಟು ಜನ ಜೊತೆ ಹಂಚ್ಕೊಳಕ್ಕೆ ಟ್ರೈ ಮಾಡಿದೀವಿ. ನಾವು ಸೆಟ್ನಲ್ಲಿ ಇಡ್ಲಿ ವಡೆ ತಿಂದ್ರು ಸ್ಕ್ರೀನ್ ಮೇಲೆ ವಿರಾಟ್ ಸರ್ ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ, ಬಿರಿಯಾನಿನೇ ಕೊಡ್ಬೇಕು, ಬಿರಿಯಾನಿನೇ ಕೊಡ್ಬೇಕು ಅಂತ ಅಂದ್ಬಿಟ್ಟು. ಸೊ ಆ ಪ್ರಯತ್ನ ನಡೆದಿದೆ. ಹಾಗೂ ಸೋನಲ್ ಅವ್ರು ಹೇಳ್ದಂಗೆ ಆಮ್, ನಮ್ ಜೊತೆನೆ ಮೂರ್ ತಿಂಗಳು ನಮ್ ಜೊತೆ ನಮ್ಮನೇಲಿದ್ರು. I am very happy. ಯಾಕೆ ಅಂತಂದ್ರೆ ಮನೆಯವ್ರ ಜೊತೆ ಹೇಗಿರ್ತೀವೋ ಹಾಗೆ ನನ್ಗೆ ಆರ್ಟಿಸ್ಟ್ ಸಪೋರ್ಟ್ ತುಂಬಾ ಅದೇ ರೀತಿ ಸಿಕ್ಕಿದೆ. ಅಚ್ಯುತ್ ಅಣ್ಣನ ಜೊತೆ ನಾವು ಸರ್ ಈ ರೀತಿ ಇದೆ, ನಿಮ್ ಬೆಂಬಲ ಬೇಕು ಮಾರ್ಕೆಟಿಂಗ್ಗೆ ಅಂತ ಹೋದಾಗ ಆ, ನಂಗೆ ತುಂಬಾ ಈಸಿ ಮಾಡ್ತಾರೆ ಅವರು. ನಂಗೆ ಯಾವುದೇ ಒಂದು ಸ್ಟ್ಯಾಂಡರ್ಡ್ ಅಂತ ನನಗೆ ಕಾಣಿಸಲ್ಲ, ಆ, ಅಷ್ಟು ಸಪೋರ್ಟ್ ಕೊಡ್ತಾರೆ. ನಾನು ಮೀಟ್ ಮಾಡಿದಾಗ್ಲೂ ಲಾಸ್ಟ್ ಟೈಮ್ ಕ್ಯಾರವನ್ ಅಲ್ಲಿ ಅವ್ರಿಗೆ ಅದೇ ಹೇಳ್ದೆ, ಸರ್ ತುಂಬಾ ಆರಾಮು ಸರ್ ನಿಮ್ಮ ಹತ್ರ ಬಂದು ಮಾತಾಡೋದು ಅಂತ ಅಂದ್ಬಿಟ್ಟು. So I am really glad that I have got such a team.
ಈಸಿಯಾಗಿ ಹೇಳಕ್ ಆಗೋದಿಲ್ಲ ಇದು. ಯಾಕಂದ್ರೆ ಈ ಲವ್ ಮ್ಯಾಟ್ರ್ ಹಿಂದ್ಗಡೆ ಒಂದು ಹುಡುಗ, ಒಂದು ಹುಡುಗಿ, ಎರಡು ಜೀವಗಳ ಸಂಭ್ರಮಾಚರಣೆ ಇರುತ್ತೆ, ಆತ್ಮಾರ್ಪಣೆ ಕೂಡ ಇರುತ್ತೆ ಇದರಲ್ಲಿ. ಯಾಕಂದ್ರೆ ಈ- ಈ ಲವ್ನ ಬೇಸ್ಮೆಂಟ್ ಆಗಿ ಒಂದು ನಂಬಿಕೆ ಅಂತ ಇರುತ್ತೆ. ಆ ನಂಬಿಕೆಗೆ ಏಟಾದ್ರೆ ಎಂಥ ಲವ್ ಎಷ್ಟೇ ಎತ್ತರದ ಬಿಲ್ಡಿಂಗ್ ಇದ್ರೂ ಅದು ಶೇಕ್ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಲವ್ ಮ್ಯಾಟ್ರ್ ಸಿನಿಮಾನ ಬಹಳ ಪ್ರೀತಿಯಿಂದ ವಿರಾಟ್ ನಾನೊಂದು ಐ ಆರೇಳು ವರ್ಷಗಳಿಂದ ನೋಡ್ತಾ ಇದ್ದೀನಿ. ವಿರಾಟ್ ತಪಸ್ ಥರ ಮಾಡ್ಕೊಂಡು ಈ ಸ್ಟೇಜ್ವರೆಗೂ ಬಂದಿದ್ದಾನೆ. ಈ ವಿರಾಟ್ಗೆ ಸಪೋರ್ಟಿವ್ ಆಗಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಪ್ರೊಡ್ಯೂಸರ್ ಮೇಡಮ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದು ನಾನು ಈಗ ತಾನೇ ಕೇಳ್ತಾ ಇದ್ದೀನಿ. ನಿಜವಾಗ್ಲೂ ಅವ್ರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಈ ಸಮಯದಲ್ಲಿ ಭಾವಿಸ್ತೀನಿ, ಹೇಳ್ತೀನಿ, ಪ್ರ- ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಆದರೆ ನಾನು ಒಂದು ಕನ್ನಡ ಆಡಿಯನ್ಸ್ಗೆ ಒಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಈ ಸಿನಿಮಾ ಚೆನ್ನಾಗಿದೆ ಅಂದಾಗ ದಯವಿಟ್ಟು ಸಿನಿಮಾನ ಥಿಯೇಟರ್ಲಿ ಓಡೋ ಥರ ಮಾಡಿ. ಈ ಲವ್ ಮ್ಯಾಟ್ರ್ ಹಿಂದೆ ಬಹಳಷ್ಟು ಜನದ ಲೈಫ್ ಮ್ಯಾಟ್ರ್ ಇದೆ. ಹಾ- ಹಾ- ಹಾಗಾಗಿ ಅದು ಕನಸಾಗ್ಬೋದು, ಅದು ಕನಸಿಂದ ಲೈಫ್ ಆಗುತ್ತೆ. ಹಾಗಾಗಿ ಕನ್ನಡ ಸಿನಿಮಾಗಳು ಯಾವುದೇ ಕಾರಣಕ್ಕೂ ಚೆನ್ನಾಗಿದ್ದಾಗ ಸೋಲ್ಬಾರ್ದು. ಇದು ನನ್ನ ಕೈಂಡ್ ರಿಕ್ವೆಸ್ಟ್. ಈ ಒಂದು ಸ- ಸಮಾರಂಭಕ್ಕೆ ನಾನು ಕರೆದು ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಹೋಲ್ ಟೀಮ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.